ಫ್ರೆಂಡ್, ನಾನು ನಿಮಗೆ ಸುಮಾರು ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಮಗೆ ಪುಟ್ನಹಳ್ಳಿ ವಿಡಿಯೋ ಮಾಡಿ ಮತ್ತು ಅಗ್ರಹಾರಪಾಳ್ಯ ಟೂ ನೈನ್ ವಿಡಿಯೋ ಮಾಡಿ, ಬಿ ಎ ಸುಮಾರು ಫ್ಲಾಟ್ಗಳು ಆಗಿರ್ಬೋದು, ಚಿಕ್ಕನಹಳ್ಳಿ, ಕಮ್ಮನಹಳ್ಳಿ ಆಗಿ ಈ ಥರ ವೀಡಿಯೋಗಳು ದಯವಿಟ್ಟು ವಿಡಿಯೋ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈಗ ಒಂದು ಈ ಸದ್ಯದಲ್ಲಿ ಕೇರಳದಲ್ಲಿದ್ದೀನಿ. ಏನೋ ಒಂದು ಟ್ರಿಪ್ಪು, ನಾವು ಕೇರಳ ಟ್ರಿಪ್ಪಲ್ಲಿ ಬಂದಿದ್ದೀವಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮೆಸೇಜ್ ಕೊಡೋಕ್ಕಾಗ್ತಿಲ್ಲ, ಯಾಕೆಂದರೆ ಟ್ರಿಪ್ಪಲ್ಲಿ ಇರೋದ್ರಿಂದ ಕೇರಳ ವೀಡಿಯೋನೂ ಸಹ ನಿಮಗೆ ಹಾಕ್ತಾಯಿದ್ದೀನಿ ಸುಮಾರು ಹೋಗಿರೋಂಥವಕ್ಕೆ. ಸದ್ಯದಲ್ಲಿ ನಾನು ಕೇರಳ ಟ್ರಿಪ್ಪಲ್ಲಿದ್ದೀನಿ. ಇನ್ನೊಂದು ಒಬ್ಬರು ಕಮೆಂಟಲ್ಲಿ ಕೇಳಿದರು, ಸರ್ ನಾವು one B H A flat ಆರು ತಿಂಗಳಾದಮೇಲೆ ನಮಗೊಂದು ಮೆಸೇಜ್ ಬಂದಿದೆ, ಆ ಮೆಸೇಜಲ್ಲಿ ನಮಗೆ ಐವತ್ತು ಸಾವಿರ ಸಹ ಬ್ಯಾಂಕಲ್ಲಿ ಕಟ್ಟಿದ್ದೆ, ಮುಂದೆ ನಾವು ಏನು ಮಾಡಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ನೀವು ಐವತ್ತು ಸಾವಿರ ರೂಪಾಯಿ ಬ್ಯಾಂಕಲ್ಲಿ ಕಟ್ಟಿದ್ದೀರ ಅಂದರೆ ನೀವು ನೆಕ್ಸ್ಟು ಪ್ರೊಸೆಸ್ಸು ನಿಮಗೆ ಬ್ಯಾಂಕಲ್ಲಿ ಲೋನ್ ಸಾರಿ ಬ್ಯಾಂಕ್ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ಈ ಸದ್ಯದಲ್ಲಿ ಫ್ಲ್ಯಾಟ್ ಬುಕ್ ಮಾಡೋಕ್ಕೆ ನಿಮಗೆ ಏನು ಎಲೆಕ್ಷನ್ ಎಲ್ಲ ಮುಗೀತು, ಬಟ್ ಅದು ಆನ್ಲೈನಲ್ಲಿ ಇನ್ನೂ ಪ್ರೊಸೆಸ್ ಬಿಟ್ಟಿಲ್ಲ. ನಂತರ ನೀವು ಆನ್ಲೈನಲ್ಲಿ ಪ್ರೊಸೆಸ್ಸಲ್ಲಿ ನೀವು ಬಿಟ್ಟಾಗ, ವೆಬ್ಸೈಟ್ ಬಿಟ್ಟಾಗ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ ಅಂತಲೇ ನಿಮ್ಗೆ ತಿಳಿಸ್ತೀನಿ. ಮೊದಲಿಗೆ ನೀವು ಐವತ್ತು ಸಾವಿರ ಕಟ್ಟಿದ್ದೀರಾ, ನಂತರ ನೀವು ಫ್ಲ್ಯಾಟು ಬುಕ್ ಮಾಡ್ಕೋಬೇಕು. ಬುಕ್ ಮಾಡ್ಕೊಂಡಾಗ ನೀವು ಯಾವ ಏರಿಯಾ ಬೇಕು, ನಿಮಗೆ ಯಾವ ಕಡೆ ಖಾಲಿ ಇದ್ದಾವೆ ನೋಡ್ಕೊಂಡು ಅಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೋಬೇಕಾಗುತ್ತೆ. ನಂತರ ನಿಮಗೆ ಬ್ಯಾಂಕ್ ಪ್ರೊಸೆಸ್ಸಿಗೆ ಡಾಕ್ಯುಮೆಂಟ್ಸ್ಗಳು ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಲ್ಲಿ ಏನು ಡಾಕ್ಯುಮೆಂಟ್ಸ್ಗಳೆಲ್ಲ ನೀವು ಕೊಡಬೇಕಾಗುತ್ತೆ. ಏನೋ ಒಂದು ಎರಡೆರಡು ಸೆಟ್ಟು ನಿಮ್ಮ ಏನು ತಾತ್ಲ ತಾತ್ಕಾಲಿಕ ಹಂಚಿಕೆ ಪತ್ರ ಆಗಿರ್ಬೋದು, ಮತ್ತು ನಿಮ್ಮ ಕ್ಯಾಸ್ಟು, ಇನ್ಕಮ್ಮು, ರೇಷನ್, ನೀವು ಅಪ್ಲಿಕೇಶನ್ ಏನೇನು ಹಾಕಿರೋ ಪ್ರತಿಯೊಂದು ಕೊಡಬೇಕಾಗುತ್ತೆ. ಮತ್ತು ಅದರಲ್ಲಿ ಅರ್ಜಿ ಹಾಕಿರೋ ಅಪ್ಲಿಕೇಶನ್ ನಂಬರು ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟರೆ ನಿಮಗೆ ಅಲ್ಲಿ ಬ್ಯಾಂಕಲ್ಲಿ ವ್ಯವಸ್ಥೆ ಮಾಡ್ತಾರೆ. ಸದ್ಯಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಖಾಲಿ ಇರೋಂಥ ಫ್ಲ್ಯಾಟ್ಗಳನ್ನ ಬುಕ್ ಮಾಡ್ಕೊಂಡು ತಾತ್ಕಾಲಿಕ ಹಂಚಿಕೆ ಪತ್ರ ಪಡ್ಕೊಳ್ಳಿ. ಸದ್ಯದಲ್ಲಿ ಈಗ ವೆಬ್ಸೈಟ್ ಓಪನ್ ಆದಮೇಲೆ ನಂತರ ಇದು ನೀವು ಮಾಡೋಕ್ಕೆ ಅವಕಾಶ ಇರುತ್ತೆ ಅಂತಲೇ ತಿಳಿಸ್ತೀನಿ. ಸದ್ಯದಲ್ಲಿ ನಾನೀಗ ಕೇರಳ ಟ್ರಿಪ್ ಹೋಗಿ ಇದ್ದೀನಿ. ಕೇರಳದ ಇನ್ನೂ ಸುಮಾರು ಮೂರ್ನಾಲ್ಕು ದಿವಸ ಆ ಟ್ರಿಪ್ಪಲ್ಲಿರೋದ್ರಿಂದ ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ನಾನು ಕೊಡೋಕ್ಕಾಗಲ್ಲ, ಮತ್ತು ವೀಡಿಯೋನೂ ಸಹ ಮಾಡೋಕ್ಕಾಗಲ್ಲ. ಒಂದು ಎರಡು ವೀಡಿಯೋ ಮಾಡಿದ್ದೀನಿ, ಸದ್ಯದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅದ್ರ ಬಗ್ಗೆ ಎಡಿಟಿಂಗ್ ಮಾಡಿ. ನಾನು ಲೈವ್ ಬಂದಿದ್ದೀನಿ, ಇಷ್ಟೇ ಲೈವ್ ಬಂದು ನಿಮಗೆ ವಿಷಯ ತಿಳಿಸೋಕ್ಕೆ ಅಂತಲೇ ನಿಮಗೆ ಲೈವ್ ಬಂದಿದೆ. ಇದು ನಾನಿರುವಂತಹ ಕೇರಳದ ರೂಮು, ಇದು ಒಂದು ಲಾರ್ಜ್ ರೂಮಲ್ಲಿ ನಾವು ಕೇರಳ ರೂಮಲ್ಲಿದ್ದೀವಿ. ಇದು ಒಂದು ನೋಡಿ, ಇದು ನಾವಿರೋಂಥ ರೂಮು, ರೂಮ್ಸಲ್ಲಿ ನಾವಿದ್ದೀವಿ ಕೇರಳದ. ಬಟ್ ಇಲ್ಲಿ ನಮಗೆ ಹಾಗಾಗಿ ನಾನು ಜಾಸ್ತಿ ನಿಮಗೆ ಟ್ರಿಪ್ ಕೊಡೋಕ್ಕಾಗಲ್ಲ. ನಿಮಗೆ ನಾನು ಹೇಳೋದಿಷ್ಟೇ, ನಿಮಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟ್ದು ನಿಮಗೆ ಮಾಹಿತಿ ಸದ್ಯದಲ್ಲಿ ವಿಡಿಯೋ ಸುಮಾರು ಹಾಕ್ತೀನಿ. ಹೊರಗಡೆ ಇದು ಕಾಂಪೌಂಡು.
ಫ್ರೆಂಡ್, ಇದು ಕೇರಳ ತಿರುವನಂತಪುರಂ ಪದ್ಮನಾಭ ದೇವಸ್ಥಾನ ನೋಡೋಕ್ಕೆ ಇಲ್ಲಿ ಬಂದಿದ್ವಿ. ಏನು ಪದ್ಮನಾಭ ದೇವಸ್ಥಾನ ನಿಮ್ಗೆ ಗೊತ್ತೇ ಇದೆ, ಕೇರಳದಲ್ಲಿ ಅತಿ ಫೇಮಸ್ಸು. ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಸಿಕ್ಕಿರುವಂಥ ದೇವಸ್ಥಾನ. ಅಲ್ಲಿ ಪದ್ಮನಾಭ ದೇವಸ್ಥಾನಕ್ಕೆ ನಾವು ವಿಸಿಟ್ ಮಾಡಿದ್ವಿ ಕೇರಳ. ಸದ್ಯದಲ್ಲಿ ಲಾಡ್ಜಲ್ಲಿ ಉಳ್ಕೊಂಡಿದ್ವಿ. ನಾಳೆ ಬೆಳಗ್ಗೆ ದೇವಸ್ಥಾನಕ್ಕೆ ಅಲ್ಲಿ ನಾವು ಹೋಗ್ತೀವಿ. ಅದ್ರ ಬಗ್ಗೆನೂ ಸಹ ನಿಮಗೆ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಇಲ್ಲಿ ನಿಮಗೆ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ಇದೇ ಥರ ನಿಮಗೆ ಒಂದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾನ one B H K flat ಬಗ್ಗೆನೂ ಸಹ ನಿಮಗೆ ಮಾಹಿತಿ ಸದ್ಯ ಟು ಡೇಸ್ ತ್ರೀ ಡೇಸು ಕೊಡೋಕ್ಕಾಗಲ್ಲ, ಟ್ರಿಪ್ಪಲ್ಲಿದ್ದೀನಿ. ಯಾಕೆಂದರೆ ಎಲ್ಲರೂ ಬಂದಿರೋದ್ರಿಂದ ಗಲಾಟೆ ಆಗುತ್ತೆ. ಹಾಗಾಗಿ ವಿಡಿಯೋ ತೆಗ್ದಿರೋವು ಒಂದು ಸ್ವಲ್ಪ ಬಿಡ್ತೀನಿ ಅಂತಲೇ ಹೇಳ್ಬೋದು. ನಿಮ್ಗೇನೇ ಡೌಟ್ಸ್ ಇದ್ದರೆ ಸದ್ಯದಲ್ಲಿ ಯಾವಾಗ ಲೈವ್ ತಂಡ ನೀವು ಕೇಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇನ್ನೊಬ್ಬರು ಕೇಳಿದರು, ಸರ್ ನಮಗೆ ಅಮೌಂಟು ಬ್ಯಾಂಕಲ್ಲಿ ಲೋನಲ್ಲಿ ಎಷ್ಟು ಕೊಡ್ತಾರೆ ಅಂತ ಕೇಳಿದರು. ಅದು ಹೇಳೋಕ್ಕಾಗಲ್ಲ. ನಿಮಗೆ ಮಿನಿಮಮ್ಮು ಸರ್ಕಾರದವರು ಐದು ಲಕ್ಷ ಕೇಳಿದ್ದಾರೆ, ಬ್ಯಾಂಕಲ್ಲಿ ಐದು ಲಕ್ಷ ಲೋನ್ಗಳನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಲ್ಲಿ ಸುಮಾರು ಜನ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸ್ವಲ್ಪ ದಿನ ವೆಯ್ಟ್ ಮಾಡೋಣ. ಇನ್ನು ಸರ್ಕಾರ ಎಲೆಕ್ಷನ್ ಮುಗಿದ ಮೇಲೆ ಇದು ಸುಮಾರು ಎಲ್ಲ ಕೇಳ್ತಾ ಇದ್ದಾರೆ, ಸಿಬಿಲ್ ಸ್ಕೋರ್ ಇಲ್ದಂಗೆ ನಮಗೆ ಲೋನ್ಗೆ ಅಪ್ಲೈ ಕೊಡಿ ಸರ್ಕಾರದವರು ಅಂತ. ಬಟ್ ಈ ಮುಂದಕ್ಕೆ ನಾವು ತಿಳಿಯೋಣ. ಒಟ್ಟಿನಲ್ಲಿ ಐದು ಲಕ್ಷವರೆಗೂ ನಿಮಗೆ ಬ್ಯಾಂಕ್ನಲ್ಲಿ ಲೋನ್ ಕೊಡ್ತಾರೆ ಅಂತಲೇ ತಿಳಿಸ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ಸದ್ಯದಲ್ಲೇ ಕೇರಳ ಟ್ರಿಪ್ಪಲ್ಲಿ ಪದ್ಮನಾಭ ದೇವಸ್ಥಾನ ಹತ್ರ ನಾವಿದ್ದೀವಿ. ನಮಸ್ಕಾರ.